ಎಲ್ಲರಿಗೂ ನಮಸ್ಕಾರ, welcome to my channel. ಮತ್ತು ಒಂದು 15 ಡೇಸಿಂದ ಕಲೆಕ್ಟ್ ಮಾಡಿ ಇಟ್ಟಿದ್ದಂಥ ಹಾಲಿನ ಕೆನೆ ಇತ್ತು. ಮತ್ತು ಅದನ್ನು ಅದರಲ್ಲಿ ನಿಂತಿರೋ ನೀರೆಲ್ಲ, ತಳದಲ್ಲಿ ನೀರು ನಿಂತಿರುತ್ತೆ, ಅದನ್ನೆಲ್ಲ ತೆಗಿಬೇಕು. ಅದನ್ನೆಲ್ಲ ತೆಗೆದು ಬೆಣ್ಣೆ ಮಾಡಿದ್ರೆ ಈ ಬೇಗ ಬರುತ್ತೆ. ಆ ಕೆನೆನ ಬೆಣ್ಣೆ ಮಾಡಿದಾಗ ಆ ನೀರು ಜೊತೆ ಮಾಡಿದ್ರೆ ತುಂಬ ಲೇಟಾಗುತ್ತೆ. ಅದರಲ್ಲಿರೋ ನೀರನ್ನು ತೆಗೆದುಬಿಟ್ಟು ಈ ರೀತಿ ಇನ್ನೊಂದು ಪಾತ್ರೆಗೆ ಟ್ರಾನ್ಸ್ಫರ್ ಮಾಡಿಕೊಂಡು ನೋಡಿ, ಬೆಣ್ಣೆ ತೆಗೆದ್ರೆ ಬೇಗ ಬಂದುಬಿಡುತ್ತೆ. ಒಂದು 10 ನಿಮಿಷಕ್ಕೆಲ್ಲ ಬೆಣ್ಣೆ ಬಂದುಬಿಡುತ್ತೆ. ಅಂದರೆ ಆ ಕೆನೆಯಲ್ಲಿ ನೀರು ಇರಬಾರ್ದು. ನೋಡಿ, ಇವಾಗ ನಾನು ಒಂದು ಸೌಟು ತಗೊಂಡು ಬೆಣ್ಣೆನ ಕಡಿತಾ ಇದ್ದೀನಿ. ನೋಡಿ, ಎಷ್ಟು ಚೆನ್ನಾಗಿ ಬರ್ತಾಯಿದೆ ಬೆಣ್ಣೆ ಮತ್ತು ನೀರು ಸೆಪ್ರೇಟ್ ಆಗ್ತಾಯಿದೆ. ಈ ರೀತಿ ಸೆಪ್ರೇಟ್ ಆಗುತ್ತೆ. 10 ಮಿನಿಟ್ಸ್ ಸಾಕು. ಬಟ್ ಏನಂದರೆ ಅದರಲ್ಲಿ ನೀರು ಇರಬಾರ್ದು ಕೆನೆಯಲ್ಲಿ. ಈ ನೀರನ್ನೆಲ್ಲನೂ ಚೆಲ್ಕೋಬೇಕು. ಈಗ ಬೆಣ್ಣೆ ಆಗಿದೆ. ಈ ನೀರೆಲ್ಲ ಚೆಲ್ಕೊಂಡು ಬೆಣ್ಣೆನ ಒಂದು 4-5 ಸಲ ನೀರಲ್ಲಿ ಚೆನ್ನಾಗಿ ತೊಳ್ಕೊಬೇಕು. ಈ ರೀತಿ ತೊಳ್ಕೊಂಡು ನಾನು ಬೆಣ್ಣೆ ಕಾಯ್ಸೋಕೆ ಇಟ್ಟಿದ್ದೀನಿ. ಒಂದು ವೀಳ್ಯದೆಲೆ ಮತ್ತು ಒಂದು ಏಲಕ್ಕಿ ಹಾಕಿ ತುಂಬ ಚೆನ್ನಾಗಿತ್ತು. ಮತ್ತು ಮಾರ್ನಿಂಗ್ ಟಿಫನ್ಗೆ ಅಂತ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಅವಲಕ್ಕಿ ತೊಳೆದು ಸೈಡಲ್ಲಿ ಇಟ್ಟಿದ್ದೀನಿ. ಅವಲಕ್ಕಿನ ನಾನೀಗ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಸಂಕಟ ಬಂದಾಗ ವೆಂಕಟರಮಣ ಅಂತ ನಾವು ಏನು ಮಾಡ್ತೀವಿ, ತುಂಬ ಸಂಕಟ ಬಂದಾಗ, ತುಂಬ ಕಷ್ಟದಲ್ಲಿರುವಾಗ ಮಾತ್ರ ನಾವು ದೇವರನ್ನು ನೆನೆಸ್ತೀವಿ. ಹಾಗೆಯೇ ನಮಗೆ ಒಳ್ಳೆಯದು ಮಾಡೋರನ್ನು ಸಹ ನಾವು ಏನು ಮಾಡ್ತೀವಿ, ತುಂಬ ಕಷ್ಟ ಬಂದಾಗ ಮಾತ್ರ ನೆನಪಿಸ್ಕೊಳ್ತೀವಿ. ಬಾಕಿ ಸಮಯದಲ್ಲಿ ಅವರು ನಮಗೆ ಏನೇನೂ ಅಲ್ಲ ಅಂತ ಸುಮ್ಮನೆ ಇದ್ಬಿಡ್ತೀವಿ. ಅದು ಮನುಷ್ಯನ ಗುಣನೂ ಹೌದು. ಆದರೆ ಆ ಥರ ಮಾಡೋದು ತಪ್ಪಲ್ವಾ? ಹಾಗಂತ ನಾವು ಅವ್ರ ಹತ್ರ ಪದೇ ಪದೇ ಹೆಲ್ಪ್ ಕೇಳೋದು ತಪ್ಪೇನೆ. ಆದರೆ ನಾವು ಅಂಥವ್ರನ್ನೂ ಸಹ ನಾವು ಮರಿಬಾರ್ದು. ಮತ್ತು ಪದೇ ಪದೇ ಯಾರಾದರೂ ಏನಾದರೂ ಕೊಡ್ತಾ ಇದ್ದಾರಪ್ಪ ಅಂತಂತ ಅಂದರೆ ಅದ್ರ ಬಗ್ಗೆನೂ ನಾವು ಸ್ವಲ್ಪ ಥಿಂಕ್ ಮಾಡಬೇಕಾಗುತ್ತೆ. ಯಾರಾದರೂ ಕೊಡ್ತಾರೆ ಅಂತಲೂ ನಾವು ಇಸ್ಕೋಬಾರ್ದು. ಅದೆಲ್ಲನೂ ಮುಜುಗರ ಮತ್ತು ದಾಕ್ಷಿಣ್ಯಕ್ಕೆ ಎಡೆ ಮಾಡಿಕೊಟ್ಟ ಹಾಗೆ ಆಗುತ್ತೆ. ಮತ್ತು ನಾವು ಮಕ್ಕಳನ್ನ ಕಷ್ಟ ತಿಳಿಸದೆ ಸಾಕೋದು ತಪ್ಪೇನಲ್ಲ. ಆದರೆ ಅವ್ರಿಗೆ ನಮ್ಮ ಅಂದರೆ ತಂದೆ ತಾಯಿಗಳ ಕಷ್ಟ ಸಹ ಅರ್ಥ ಆಗೋ ಹಾಗೆ ಬೆಳೆಸಬೇಕು. ಅವ್ರಿಗೆ ಕಷ್ಟ ಗೊತ್ತಿದ್ರೇ ಮುಂದಿನ ಜೀವನದಲ್ಲಿ ಅವರು ಸಹ ಬರೋ ಕಷ್ಟಗಳನ್ನೆಲ್ಲನೂ ಫೇಸ್ ಮಾಡೋಕ್ಕೆ ಅವರು ಚಿಕ್ಕದ್ರಿಂದನೇ ಸ್ಟ್ರಾಂಗ್ ಆಗ್ತಾರೆ. ಇಲ್ಲಾಂದರೆ ಅವರು ಪ್ರತಿಯೊಂದಕ್ಕೂ ಅಪ್ಪ ಅಮ್ಮನ ಮೇಲೆ ಡಿಪೆಂಡ್ ಆಗ್ತಾ ಇರ್ತಾರೆ.
ಎಷ್ಟು ವಯಸ್ಸಾದ್ರೂ ಅಪ್ಪ ಅಮ್ಮ ಇದ್ದಾರಲ್ಲ ನೋಡ್ಕೊಳ್ತಾರೆ ಬಿಡಿ ಅನ್ನೋ ಒಂದು ಮನೋಭಾವನೆ ಆ ಮಕ್ಕಳಲ್ಲಿ ಬಂದುಬಿಡುತ್ತೆ. ಆದ್ದರಿಂದ ನಾವೇನು ಮಾಡಬೇಕು, ಮಕ್ಕಳಿಗೆ ಎಲ್ಲ ಅನುಕೂಲನೂ ಮಾಡಿಕೊಡ್ಬೇಕು. ಅದರ ಜೊತೆ ಜೊತೆಗೆ ಅವರಿಗೆ ಜೀವನದ ಕಷ್ಟಗಳು ಸಹ ತಿಳಿಸ್ಕೊಡ್ಬೇಕು. ಅವರಿಗೆ ಅರಿವಾಗಬೇಕು, ಒಂದೊಂದು ವಸ್ತು ತೊಗೊಂಡ್ರೂ ಎಷ್ಟು ಕಷ್ಟ ಇದೆಯಪ್ಪ ಅಂತ. ನೋಡಿ, ಇದು ಸಾಯಂಕಾಲಕ್ಕೆ ಸಾಂಬಾರು ಮಾಡ್ತಾಯಿದ್ದೀನಿ. ಬೀನ್ಸು ಮತ್ತು ಗೆಡ್ಡೆಕೋಸು ಹಾಕಿ ಬೇಳೆ ಹಾಕಿ ಸಾಂಬಾರು ಮಾಡ್ತಾಯಿದ್ದೀನಿ. ಘಮ ಘಮ ಅಂತ ಸುವಾಸನೆ ಬರ್ತಾಯಿದೆ. ಪಕ್ಕದಲ್ಲೇ ಪರೋಟ ಸಹ ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಟೈಮ್ ಆಗಿತ್ತು, ಬೇಗ ಊಟ ಮಾಡಬೇಕಾಗಿತ್ತಲ್ವ, ಅದರಿಂದ ಅದನ್ನು ಸಹ ಮಾಡ್ಕೊಳ್ತಿದ್ದೀನಿ. ಈ ರೀತಿ ಬಿಸಿ ಮಾಡ್ಕೊಳ್ತಿದ್ದೀನಿ. ಇದು ಮನೇಲಿ ಮಾಡಿದ್ದಲ್ಲ, ಹೊರಗಡೆ ರೆಡಿಮೇಡ್ ಪರೋಟ. ಈ ರೀತಿ ಸಾಂಬಾರು ರೆಡಿಯಾಗಿದೆ. ಈಗ ಪರೋಟ ಜೊತೆಗೆ ಸಾಂಬಾರು ಮತ್ತು ಹಾಗಲಕಾಯಿ ಪಲ್ಯ ನೆನ್ನೆದು. ಹಾಗಲಕಾಯಿ ಪಲ್ಯ ಒಂದಿನ ಮಾಡಿ ಅದನ್ನು ನೆಕ್ಸ್ಟ್ ಡೇ ತಿಂದರೆ ತುಂಬ ರುಚಿಯಾಗಿ ಇರುತ್ತೆ. ಅನ್ನದ ಜೊತೆಗೂ ಸಹ ಚಪಾತಿ ಆಯಿತು. ಈಗ ಅನ್ನ ಸ್ವಲ್ಪ ಹಾಕ್ಕೊಂಡು ಊಟ ಮಾಡಿ ಈಗ ನಂದು ಊಟನ ಮುಗಿಸ್ಕೊಳ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಖಂಡಿತ ಮರಿಬೇಡಿ. ಇಡ್ಲಿಗೆ ಅಂದ್ಬಿಟ್ಟು ಅಕ್ಕಿನ ಬೀಸಿಸ್ಕೊಂಡು ಬಂದಿದ್ದೆ. ಅಕ್ಕಿ ಜೊತೆಗೆ ಸೆಪ್ರೇಟಾಗಿ ಉದ್ದಿನಬೇಳೆ ಸಹ ಬೀಸಿಸ್ಕೊಂಡು ಬಂದಿದ್ದೀನಿ. ಅದನ್ನೆಲ್ಲ ಜರಡಿ ಹಿಡಿದು ತೆಗೆದಿಡ್ತಾ ಇದ್ದೀನಿ. ಚೆನ್ನಾಗಿರುತ್ತೆ ಇದು. ಇನ್ಸ್ಟೆಂಟ್ ಇಡ್ಲಿ ಮಾಡ್ಕೊಳ್ಳೋದಕ್ಕೆ ಅಥವಾ ದೋಸೆ ಮಾಡ್ಕೊಳ್ಳೋದಕ್ಕೆ ಎರಡಕ್ಕೂ ಉಪಯೋಗ ಆಗುತ್ತೆ. ಒಂದೊಂದು ಸಲ ನಾವು ಇಡ್ಲಿಗೆ ಅಥವಾ ದೋಸೆಗೆ ನೆನೆ ಹಾಕೋದನ್ನು ಮರೆತು ಬಿಟ್ಟಿರ್ತೀವಿ. ಆಗ ಈ ರೀತಿ ನಾವು ಮಾಡಿ ಇಟ್ಕೊಂಡಿದ್ರೆ ಈಸಿ ಆಗುತ್ತೆ. ನೋಡಿ, ಇದು ಉದ್ದಿನ ಹಿಟ್ಟು, ಅದನ್ನು ಸಹ ಜರಡಿ ಹಿಡಿದು ಎರಡು ಮಿಕ್ಸ್ ಮಾಡಿ ಒಂದು ಡಬ್ಬಿಗೆ ಹಾಕಿ ಎತ್ತಿಟ್ಕೊಳ್ತೀನಿ. ಎಲ್ಲ ಮಿಕ್ಸಿ ಮಾಡಬೇಕು, ಕ್ಲೀನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಡಬ್ಬಿಗೆ ಹಾಕಿ ತೆಗೆದಿಟ್ಕೊಂಡ್ರೆ ಯಾವಾಗ ಬೇಕೋ ಆವಾಗ ನಮಗೆ ಇಡ್ಲಿ ಅಥವಾ ದೋಸೆ ಮಾಡ್ಕೊಳ್ಳೋದಕ್ಕೆ ತುಂಬಾ ಈಸಿ ಆಗುತ್ತೆ. ಇದು ನೋಡಿ, ಸ್ವಲ್ಪ ಮನೆಗೆ ಬೇಕಾದಂಥ ವಸ್ತುಗಳನ್ನ ತರಬೇಕಾಗಿತ್ತು. ಇವತ್ತು ತಂದಂಥ ವಸ್ತುಗಳು ಇವು. ಇದು 2 ಪ್ಯಾಕೆಟ್ ಏರಿಯಲ್ ತಂದಿದ್ದೀವಿ, ಒಂದು ಆಲ್ರೆಡಿ ಯೂಸ್ ಮಾಡ್ಕೊಂಡಿದ್ದೆ. ಇದು ಸೋಪು, ಡವ್ ಸೋಪು, ತುಂಬ ಚೆನ್ನಾಗಿರುತ್ತೆ, ತುಂಬ ಮೈಲ್ಡಾಗಿರುತ್ತೆ, ಅಷ್ಟು ಘಾಟು ವಾಸನೆ ಬರೋದಿಲ್ಲ. ಸೊ ಪರಾಠ ಮತ್ತು ಇದು ತೊಗರಿಬೇಳೆ, ಪ್ರತಿ ತಿಂಗಳು ತಂದುಬಿಡ್ತೀವಿ ನಾವು. ಎಕ್ಸೆಸ್ ಇದ್ದರೆ ಮತ್ತು ಶಾರ್ಟೇಜ್ ಆದರೆ, ಆ ಮಂತಲ್ಲಿ ಏನಾದರೂ ಕಡಿಮೆ ಆದರೆ ಅದನ್ನು ತಂದ್ಕೊಳ್ತೀವಿ. ಆಯಿಲು, ಅಡುಗೆ ಎಣ್ಣೆ ಫಾರ್ಚೂನ್ ಆಯಿಲ್ ತೊಗೊಂಡಿದ್ದೀವಿ. ಮತ್ತು ಇದು ಶಾವಿಗೆ, ಟಿಫನ್ಗೆಲ್ಲ ಬೇಕಾಗುತ್ತಲ್ವ ಶಾವಿಗೆ. ನಂತರ ಇದು ಬಂದು ಬನ್ಸಿ ರವೆ. ಬನ್ಸಿ ರವೆ ತುಂಬ ಚೆನ್ನಾಗಿರುತ್ತೆ. ತರಕಾರಿ ಎಲ್ಲ ಹಾಕಿ ಉಪ್ಪಿಟ್ಟು ಮಾಡಿಕೊಂಡ್ರೆ ಅಥವಾ ಬಾತ್ ಥರ ಮಾಡಿದ್ರೆ, ಪಲಾವ್ ಟೈಪ್ ಮಾಡಿದ್ರೂ ಸೂಪರಾಗಿರುತ್ತೆ. ಇದು ಬಂದು ಮೀಡಿಯಮ್ ರವೆ ಉಪ್ಪಿಟ್ಟಿಗೆ. ನಂತರ ಬಂದು ಶಾಂಪೂ ಬೇಕಲ್ವಾ. ಮತ್ತು ಇದು ಬ್ರೂ ನಾನು ಬಾಟ್ಲ್ ತರೋದಿಲ್ಲ, ಈ ರೀತಿ ಪ್ಯಾಕೆಟ್ ತಂದು ಪ್ಯಾಕೆಟ್ನ ಕಟ್ ಮಾಡಿ ಬಾಟ್ಲಿಗೆ ಹಾಕ್ಕೊಳ್ತೀನಿ. ನಮಗೆ ವರ್ತ್ ಅನಿಸುತ್ತೆ, ಅದರಿಂದ ನಾನು ಪ್ಯಾಕೆಟ್ನ ಯೂಸ್ ಮಾಡ್ಕೊಳ್ತೀನಿ. ದಯವಿಟ್ಟು ಎಲ್ಲರೂ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಎನ್ಕರೇಜ್ ಮಾಡಿ.